ಜೀವನದಲ್ಲಿ ಎಲ್ಲರೂ ಅಂದ್ರೆ ನಾವು ಎಲ್ಲರೂ ಕೇವಲ ಮೇಲೆ ಏರೋದಕ್ಕೆ ನೋಡ್ತೀವಿ, ಕೆಳಗೆ ಬೀಳಬೇಕಂತ ಅಂದುಕೊಳ್ಳೋರು ಯಾರೂ ಇಲ್ಲ. ಆದರೆ ನಿಮಗೆ ವಾಸ್ತವಿಕ ಸತ್ಯ ಗೊತ್ತಾಗಬೇಕು ಅಂದ್ರೆ ನೀವು ಕೆಳಗೆ ಬೀಳೋದು ತುಂಬಾ ಅವಶ್ಯಕ. ಯಾವಾಗ ನೀವು ಕೆಳಗೆ ಬೀಳುತ್ತೀರೋ ಆಗ ಮೊದಲನೆಯದಾಗಿ ಗೊತ್ತಾಗುತ್ತೆ ಹಿಂದೆ ನೀವು ಮೇಲೆ ಇದ್ದ ಸ್ಥಾನ, ಆ ಸಮಯ, ಅದರ ಮಹತ್ವ ಏನು ಅಂತ. ಅದಕ್ಕಿಂತ ದೊಡ್ಡ ಪಾಠ, ಯಾವಾಗ ನೀವು ಕೆಳಗೆ ಬೀಳುತ್ತೀರೋ ಆಗ್ಲೇ ನಿಮಗೆ ಗೊತ್ತಾಗೋದು ನಿಮ್ಮವರು ಯಾರು, ನಿಮ್ಮ ಪರಕೀಯರು ಯಾರು, ನಿಮ್ಮ ಹಿತೈಷಿ ಯಾರು ಅಂತ, ಮತ್ತು ಯಾರಿಗೆ ನಿಮ್ಮ ಬಗ್ಗೆ ಅಸೂಯೆ ಮತ್ತು ನಿಮ್ಮ ಮೇಲೆ ದ್ವೇಷ ಇತ್ತು ಅಂತ. ನೋಡಿ, ಯಾವಾಗ ನೀವು ಬೀಳುತ್ತೀರೋ ಆ ಸಮಯದಲ್ಲಿ ನಿಮ್ಮನ್ನ ಮೇಲೆ ಎತ್ತೋದಿಕ್ಕೆ ಯಾರು ತಮ್ಮ ಕೈ ಚಾಚುತ್ತಾರೋ ಅವರು ನಿಮ್ಮ ನಿಜವಾದ ಹಿತೈಷಿಗಳು, ಮತ್ತು ಯಾರು ನಿಮ್ಮನ್ನ ನೋಡಿ ನಗ್ತಾರೋ ಅವರು ನಿಮ್ಮವರು ಅಲ್ವೇ ಅಲ್ಲ. ಅಂದ್ರೆ ಈ ನಿಮ್ಮವರು ಮತ್ತು ಬೇರೆಯವರ ಮಧ್ಯ ವ್ಯತ್ಯಾಸ ಗೊತ್ತಾಗೋದು ನೀವು ಬಿದ್ದಾಗ್ಲೇ, ನೀವು ನಿಂತ್ಕೊಂಡ ಮೇಲೆ ಅಲ್ಲ. ಆದ್ರೆ ಈ ಬೀಳೋದ್ರ ಬಗ್ಗೆ ಹೆದರಿಕೆ ಬೇಡ. ಇದು ನಿಮಗೆ ನಿಮ್ಮ ಜೀವನದಲ್ಲಿ ದೊಡ್ಡ ಪಾಠ ಕಲಿಸಿ ಹೋಗುತ್ತೆ. ಜೈ ಶ್ರೀಕೃಷ್ಣ ಪರಮಾತ್ಮ.